ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನ್ ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ತಂಡಕ್ಕೆ ಬಿ ಸಿ ರಮೇಶ್ ಅವರು ಕೋಚ್ ಆದ ನಂತರ ಬೆಂಕಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಬಾಸ್ ಟಿವಿ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅವರು ಇವ್ರನ್ನ ಇಂಟರ್ವ್ಯೂ ಮಾಡ್ತಾ ಅಂತ ಹೇಳ್ಬೇಕು. ಆ ಇಂಟರ್ವ್ಯೂ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಈ ವರ್ಷ ಯಾವ ರೀತಿ ಕಟ್ತೀವಿ ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಏನು ಅವಶ್ಯಕತೆ ಇದೆ, ನಾನು ಬೆಂಗಳೂರು ಬುಲ್ಸ್ ಬರೋಕ್ಕೆ ಎಷ್ಟು ಇಷ್ಟ ಆಗಿತ್ತು ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡಿದರೆ ಬಿ ಸಿ ರಮೇಶ್ ಅಂತ ಹೇಳ್ಬೇಕು. ಏನಂತ ಮಾತಾಡಿದ್ರೆ ಬಿ ಸಿ ರಮೇಶ್ ಬೆಂಗಳೂರು ಬುಲ್ಸ್ ತಂಡಕ್ಕೆ ಯಾವ ರಿಟರ್ನ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲದಾಗಿ ಇದು ಬೆಂಗಳೂರು ಬುಲ್ಸ್ ಬಗ್ಗೆ ವಿಡಿಯೋ ಮಾಡೋಕ್ಕಿಂತ ಮುಂಚೆ ವಿರಾಟ್ ಕೊಹ್ಲಿ ಅವ ಎಲ್ಲ ಕಡೆ ಮಿಂಚಿದೆ ಅಂತ ಹೇಳ್ಬೇಕು. ರಣಜಿ ಟ್ರೋಫಿ ಆಡ್ಬೇಕಾದ್ರೆ ಒಬ್ಬ ಫ್ಯಾನು ನುಗ್ಗಿ ನುಗ್ಗಿ ಬಂದು ವಿರಾಟ್ ಕೊಹ್ಲಿ ಕೈ ಕಾಲೆಲ್ಲ ಬಿದ್ದು ಇಟ್ಕೊಂಡು ಆನಂತರ ಹೋದ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಬಂದ್ರೆ ಮಾತ್ರ ಡೆಲ್ಲಿ ಕ್ರೌಡ್ ಎಲ್ಲ ಫುಲ್ ರಚ್ಕೆದ್ಬಿಟ್ಟು R C B R C B ಅಂತ ಹೋಗ್ತಾರೆ ಗುರು. ಆರ್ ಸಿ ಬಿ ಅಲ್ಲೂ ಕೂಡ ಮಿಂಚಿದೆ ಅಂತ ಹೇಳ್ಬೇಕು ಗುರು. ವಿರಾಟ್ ಕೊಹ್ಲಿ ಬಗ್ಗೆ ನೆಕ್ಸ್ಟ್ ಒಂದು ಸಪ್ರೇಟ್ ಆಗಿ ವಿಡಿಯೋ ಮಾಡೋಣ. ಈಗ ಬಿ ಸಿ ರಮೇಶ್ ಅವರು ಏನ್ ಹೇಳ್ತಾರಪ್ಪ ಆಯ್ತು ಅಂದ್ರೆ, ನನಗೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ಬರೋಕ್ಕೆ ತುಂಬಾನೇ ಇಷ್ಟ ಆಯ್ತು ಅಂತ ಹೇಳ್ಬೇಕು. ಎಲ್ಲೋದ್ರೂ ಅಭಿಮಾನಿಗಳು ಕೇಳೋರು, ನೀವು ಬೆಂಗಳೂರು ಬುಲ್ಸ್ಗೆ ಕೋಚ್ ಆಗಲ್ವಾ, ಬೆಂಗಳೂರು ಬುಲ್ಸ್ಗೆ ಯಾಕೆ ಆಡ್ತಾರೆ, ಕೋಚ್ ಆಗಿ ಯಾಕೆ ಮಾಡ್ತಾರೆ, ನೀವು ಬೇರೆ ಬೇರೆ ಫ್ರಾಂಚೈಸಿಗೆಲ್ಲ ಹೋಗಿ ಕಪ್ ಗೆಲ್ಸ್ಕೊಟ್ಟಿದ್ರೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ಬನ್ನಿ ಅಂತ ಸುಮಾರು ಜನ ಕ್ವಶನ್ ಕೇಳೋಣ ಅಂತ ಹೇಳ್ಬೇಕು. ನನಗೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ಬರೋಕ್ಕೆ ತುಂಬಾನೇ ಇಷ್ಟ ಆಯ್ತು ಅಂತ ಹೇಳ್ಬೇಕು. ಆದ್ರೆ ನನಗೂ ಕೂಡ ಯೋಚನೆ ಬರೋದು ಬೆಂಗಳೂರು ಬುಲ್ಸ್ ತಂಡಕ್ಕೆ ಹೋಗ್ಬೇಕು ಅಂತ. ಆದ್ರೆ ಅವರಾಗ ಅವರೇ ಕರೀತಾರೆ, ನನಗೆ ಹೋಗ್ ಕೂಡ ಆಗುತ್ತೆ. ನಾನು ಮತ್ತೆ ಸೀಸನ್ ಸಿಕ್ಸ್ ಅಲ್ಲೂ ಕೂಡ ಬೆಂಗಳೂರು ಬುಲ್ಸ್ನ ಅಸಿಸ್ಟೆಂಟ್ ಕೋಚ್ ಕೂಡ ಆಗಿದ್ದೆ. ಆಗ ಚಾಂಪಿಯನ್ಸ್ ಕೂಡ ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಈಗ ಮತ್ತೆ ನಾನು ಬೆಂಗಳೂರು ಬುಲ್ಸ್ ತಂಡಕ್ಕೆ ಬಂದ್ರು ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ ನನ್ನ ಕರೆದಿ ನನಗೆ ಚಾನ್ಸ್ ಕೊಟ್ಟಿರೋದು ತುಂಬಾನೇ ಖುಷಿ ಆಗ್ತಿದೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಅದು ಕೂಡ ನಮ್ಮ ಕನ್ನಡ ಟೀಮ್ಗೆ ನಾನು ಕೋಚ್ ಆಗಿ ಬಂದಿರೋದು ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ಬೇಕು. ಮತ್ತೆ ನಾನು ಟೀಮ್ನ ಯಾವ ರೀತಿ ಕಟ್ತೀನಿ ಅಂತ ಕೂಡ ಹೇಳಿದ್ರೆ ಅಂತ ಹೇಳ್ಬೇಕು. ಯಾವ ರೀತಿನಪ್ಪ ಅಂತಾರೆ, ನಾನು ಸೌತ್ ಇಂಡಿಯನ್ ಪ್ಲೇಯರ್ಸ್ ಮೇಲೆ ಒತ್ತು ಕೊಡ್ತೀನಿ. ಯಾಕಂತಂದ್ರೆ ಅವರು ಮೈನ ಬಗ್ಸಿ ಆಡ್ತಾರೆ ಅಂತ ಅಂದ್ರೆ ಅವ್ರು ಯಾವುದೇ ರೀತಿಗೂ ತಗ್ಗೋದಿಲ್ಲ, ಎಂತ ಸಂದರ್ಭ ಬಂದ್ರು ಜೋಶಲ್ಲಿ ಆಡ್ತಾರೆ, ಆ ರೀತಿ ಕುಗ್ಗೋದಿಲ್ಲ ಅಂತ ಹೇಳ್ರ ಅಂತ ಹೇಳ್ಬೇಕು. ಮತ್ತೆ ಯಂಗ್ಸ್ಟರ್ಸ್ಗಳ ಮೇಲೆ ಫೋಕಸ್ ಇರ್ತೀನಿ. ಈ ವರ್ಷ ರಿಟರ್ನ್ ಮಾಡ್ಕೊಂಡು ನಾನು ಅದೇ ರೀತಿ ರಿಟರ್ನ್ ಮಾಡ್ಕೊಳ್ತೀನಿ. ಯಂಗ್ಸ್ಟರ್ಸ್ಗಳನ್ನ ಮಾತ್ರ ರಿಟರ್ನ್ ಮಾಡ್ಕೊತೀನಿ. ಮತ್ತೆ ಯಾರ್ಯಾರು ತಂಡಕ್ಕೋಸ್ಕರ ಆಡ್ತಾರೆ ಅವ್ರು ಮಾತ್ರ ರಿಟರ್ನ್ ಮಾಡ್ಕೊತೀನಿ. ಮತ್ತೆ ಎಕ್ಸ್ಪೀರಿಯನ್ಸ್ ಪ್ಲೇಯರು, ಆ ಪ್ಲೇಯರು ಈ ಪ್ಲೇಯರ್ ನಾನು ಅವ್ರ ಮೇಲೆ ಹೋಗೋದಿಲ್ಲ. ಯಾಕಂತಂದ್ರೆ ಅವ್ರಿಗೆ ಯಂಗ್ ಯಂಗ್ಸ್ಟರ್ ಅಂತ ಇರೋ ಪ್ರೋಟೀನ್ ಆಗಿರ್ಬೋದು, ಅವರಲ್ಲಿರೋ ಎನರ್ಜಿ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಮೇಲೆ ಇರೋದಿಲ್ಲ. ಮತ್ತೆ ಯಂಗ್ಸ್ಟರ್ಸ್ಗಳಿಗೆ ತುಂಬಾನೇ ಹೊಸ ಹೊಸ ಟೆಕ್ನಿಕ್ ಗೊತ್ತಿರುತ್ತೆ. ಎಕ್ಸ್ಪೀರಿಯನ್ಸ್ಗಳು ಅದೇ ಟೆಕ್ನಿಕ್ನ ಮಾಡೋಕೆ ಹೋಗಿ ಎಷ್ಟೋ ಸಲ ತಗ್ಲಾಕತ್ತಿದ್ದಾರೆ. ಅದಕ್ಕೆ ನಾನು ಎಕ್ಸ್ಪೀರಿಯನ್ಸ್ ಮೇಲೆ ಹೋಗೋದೇ ಇಲ್ಲ. ನಾನು ಯಂಗ್ಸ್ಟರ್ಸ್ಗಳನ್ನ ಇಟ್ಕೊತೀನಿ. ಮತ್ತೆ ಸೌತ್ ಇಂಡಿಯನ್ ಪ್ಲೇಯರ್ಸ್ಗಳ ಮೇಲೆ ಹೆಚ್ಚಾಗಿ ಒಲವು ಕೊಡ್ತೀನಿ ಈ ವರ್ಷ ಅಂತ ಬೆಂಗಳೂರು ಬುಲ್ಸ್ಗೆ ಬಂದ ನಂತರ ಬಿ ಸಿ ರಮೇಶ್ ಅವರು ಬಿಸಿ ಬಿಸಿ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತೆ ಸೀಸನ್ ಸಿಕ್ಸ್ ಅಲ್ಲಿ ಅವರು ಅಸಿಸ್ಟೆಂಟ್ ಕೋಚ್ ಕೂಡ ಆಗಿದ್ರು, ಅದ್ರ ಬಗ್ಗೆ ಕೂಡ ಹೇಳ್ದೆ ಅಂತ ಹೇಳ್ಬೇಕು. ನಾನಾಗ ಅಸಿಸ್ಟೆಂಟ್ ಕೋಚ್ ತರ ಏನಿತ್ತು, ನಾನು ಕೂಡ ಒಬ್ಬ ಹೆಡ್ ಕೋಚ್ ತರನೇ ಇದ್ದೆ ಅಂತ ಹೇಳ್ಬೇಕು. ಯಾಕಂದ್ರೆ ಒಂದು ಟೀಮ್ಗೆ ಎರಡು ಹೆಡ್ ಕೋಚ್ ಇರೋಕ್ಕಾಗೋದಿಲ್ಲ. ಆ ಕಾರಣ ನಾನು ಅಸಿಸ್ಟೆಂಟ್ ಕೋಚ್ ತರ ಇದ್ದೆ. ಹೆಡ್ ಕೋಚ್ ಆಗಿ ಏನೇನು ಮಾಡ್ತಾರೆ ರನ್ನಿಂಗ್ ಆಗುತ್ತೋ ಅದರಷ್ಟೇ ಕೆಲಸ ನಾನು ಕೂಡ ಮಾಡಿದೆ, ಅದರಷ್ಟೇ ಟೀಮ್ ವರ್ಕ್ ನಾನು ಕೂಡ ಮಾಡ್ತಿದ್ದೆ. ನಾನು ಹೆಡ್ ಕೋಚ್ಗಿಂತ ಚೆನ್ನಾಗಿ ಕಾರ್ಯನಿರ್ವಹಿಸ್ತೀನಿ ಸೀಸನ್ ಸಿಕ್ಸ್ ಅಲ್ಲಿ ಅಂತ ಬಿ ಸಿ ರಮೇಶ್ ಕೂಡ ಹೇಳಿದಾರೆ ಅಂತ ಹೇಳ್ಬೇಕು. ಹೌದು, ಇನ್ನೇನು ಇರೋದಿಲ್ಲ, ಅವರು ಒಳ್ಳೆ ಟೆಕ್ನಿಕ್ ಹೇಳ್ಕೊಡ್ತಾರೆ. ಇವರಲ್ಲಿ ಏನೋ ಟ್ಯಾಲೆಂಟ್ ಇದೆ ಗುರು. ಯಾಕಂತ ಅಂದ್ರೆ ಪುಣೇರಿ ಪಲ್ಟನ್ ಸ್ಕೋರು ಚಾಂಪಿಯನ್ಸ್, ಬೆಂಗಾಳು ವಾರಿಯರ್ಸ್ ಸ್ಕೋರು ಚಾಂಪಿಯನ್ಸ್, ಹೋದಂಥ ಟೀಮೆಲ್ಲ ಚಾಂಪಿಯನ್ಸ್ ಆಗ್ತದೆ. ಬೆಂಗಳೂರು ಬುಲ್ಸಲ್ಲಿದ್ರು ಚಾಂಪಿಯನ್ಸ್ ಈಗ ಮತ್ತೆ ಬೆಂಗಳೂರು ಬುಲ್ಸ್ಗೆ ಬಂದಿದ್ದಾರೆ. ಇವರಲ್ಲಿ ಒಂದು ಟ್ಯಾಲೆಂಟ್ ಇದೆ. ಆ ಟ್ಯಾಲೆಂಟ್ ಬೆಂಗಳೂರು ಬುಲ್ಸ್ ಮೇಲೆ ಈ ವರ್ಷ ಪ್ರೂವ್ ಮಾಡಲಿ. ನಮ್ಮ ಬೆಂಗಳೂರು ಬುಲ್ಸ್ ಈ ವರ್ಷ ಫುಲ್ಲು ಯಂಗ್ಸ್ಟರ್ಸ್ಗಳನ್ನ ರಿಟರ್ನ್ ಮಾಡ್ಕೋತಾರೆ, ಅದು ಬೇರೆ ವಿಚಾರ. ಈ ವರ್ಷ ಯಂಗ್ಸ್ಟರ್ಸ್ಗಳಿಂದ ಬೆಂಗಳೂರು ಬುಲ್ಸಲ್ಲಿ ಹೊಸ ಹೊಸ ಪ್ರತಿಭೆಗಳು ಹುಟ್ಟೆ ಹುಟ್ಟುತ್ತೆ ಪಿ ಕೆ ಎಲ್ ಹನ್ನೆರಡರಲ್ಲಿ ಅಂತ ಹೇಳ್ತೀನಿ ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸರ್ಟ್ ಮಾಡಿ. ಬೆಂಗಳೂರು ಬುಲ್ಸ್ಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಯಾವ ಆಟಗಾರ ರಿಟರ್ನ್ ಮಾಡ್ಕೋತಾರೆ ಅಂತ ನನಗನ್ಸೋ ಪ್ರಕಾರ ಪರ್ದೀಪ್, ಅಜಿಂಕ, ಸೌರಭ್ ಇವರೆಲ್ಲರೂ ಕೂಡ ಡ್ರಾಪ್ ಮಾಡಿಬಿಟ್ಟು ಯಂಗ್ಸ್ಟರ್ ಸುಶೀಲು, ಅಕ್ಷಿತ್ ಮತ್ತು ಈ ಮುಂತಾದ ಆಟಗಾರನ ಇಟ್ಕೊಂಡು ಬೆಂಗಳೂರು ಬುಲ್ಸಲ್ಲಿ ಇನ್ನು ಮುಂತಾದ ಒಂದಷ್ಟೊಂದು ಕೆಲವೊಂದಷ್ಟು ಆಟಗಾರನ್ನ ಬಿ ಸಿ ರಮೇಶ್ ಅವರು ಪಿಕ್ ಮಾಡೋ ಸಾಧ್ಯತೆ ಹೆಚ್ಚಾಗಿದೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ. ನಮಸ್ಕಾರ. ಜೈ ಆರ್ ಸಿ ಬಿ, ಈ ಸಲ ಕಪ್ ನಮ್ಮದೇ. ಜೈ ಬೆಂಗಳೂರು ಬುಲ್ಸ್, ಜೈ ಇಂಡಿಯಾ, ಜೈ ಜೈ ಭಾರತ್ ಮಾತಾ ಕಿ ಜೈ.